ಇಂಥ ಚೇರ್ಗಳ ಮ್ಯಾಗ ಕುಂಡ್ರಿ. ಮುಲ್ವಾದಿ ಗಿಲ್ವಾದಿ ಇಂಥ ಎಲ್ಲ ಏನು ಆಗಂಗಿಲ್ಲ, ಯಾಕಂದ್ರೆ ಇದು ತಂಪು. ನೀವೆಲ್ಲ ಪ್ಲಾಸ್ಟಿಕ್ ಚೇರ್ ಮ್ಯಾಗ ಕುಂಡಿರ್ತೀರಿ ಮತ್ತು ಅದು ಏನೈತಿ ಗರಂ ಅದೆಲ್ಲ.
ನೋಡ್ರಿ, ಎಲ್ಲ ಸ್ಕೂಲ್ ಹುಡುಗರು ಬಂದಾರ ನೋಡ್ಲಿಕ್ಕೆ ಬಸವಣ್ಣನ ಮೂರ್ತಿ. ಮತ್ತ ನೋಡ್ರಿ, ಎಲ್ಲ ಹುಡುಗರು ಹಾಯ್ ಮಾಡ್ರಿ, ಎಲ್ಲ ಹುಡುಗರು ಹಾಯ್ ಮಾಡ್ರಿ. ಜೋರ್ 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 ಬರ್ಬೇಕು ವಾಯ್ಸ್. ಬಾಯ್. ನಡ್ರಿ ಹೋಗೋನು. ನೋಡ್ರಿ, ಎಲ್ಲ ಸ್ಕೂಲ್ ಹುಡುಗರ್ಸದು ಬರತಾರ ನೋಡ್ಲಿಕ್ಕೆ ಫುಲ್ಲ. ಹಾಯ್ ಮಾಡಪ್ಪಿ, ಹಿಂಗ್ ಮಾಡ. ಹಾ, ಹೋಗ್ರಿ. ನೋಡ್ರಿ, ಎಲ್ಲ ಟೂರಿಸ್ಟ್ ಬರತಾರ. ಸಾವಕಾಶ್. ನೋಡ್ರಿ, ಎಲ್ಲಾರು ಶರಣ್ ಮಾಡಕ್ ಹೊಂಟಿದಾರ. ಹಾಯ್ ಮಾಡ್ರಿ ಎಲ್ಲಾರು ಯೂಟ್ಯೂಬ್ದಾಗ. ಬಾಯ್ ಬಾಯ್. ಮತ್ ಬಂದಿದೀವಿ ನೆಕ್ಸ್ಟ್ ಲೊಕೇಶನ್ಕ.
ಹಾಯ್ ಗಾಯ್ಸ್, ಈಗ ನಾವು ಬಂದಿರೋದು ಸೆಕೆಂಡ್ ಲೊಕೇಶನ್, ಇದು ಬಸವಣ್ಣವರ ಅನುಭವ ಮಂಟಪಕ್ಕೆ ವಿಸಿಟ್ ಮಾಡ್ತಾ ಇದ್ದೀವಿ. ಬನ್ನಿ ಗೈಸ್, ನಿಮಗೂ ಇಲ್ಲಿಂದ ತೋರ್ಸೋಣ ಬಸವಣ್ಣವ್ರದ್ದು
ತೋರಿಸ್ತೀವಿ ಏನೈತಿ ಏನಿಲ್ಲ ನೋಡ್ರಿ.
ಅನುಭವ ಅಂತಂದ್ರೆ ಅನುಭವ.
ಅನುಭವ ಆಗಿದ್ದ.
ಸಿಟ್ಲೇಬೇಕು ಅಂತ.
ಇದು ನೋಡಿ ಅನುಭವ ಮಂಟಪ ಅಂತ
ನಾವು ಇವಾಗ ಹೆಜ್ಜೆ ಇಡ್ತಿದ್ವಿ, ಫಸ್ಟ್ ಹೆಜ್ಜೆನ.
ಬಂದಿದೀವಿ. ಎಲ್ಲ
ಸೈಲೆಂಟ್ ಆಗಿರೋ ವಾತಾವರಣ, ಶಾಂತಿ, ಮನಸ್ಸಿಗೆ ಏನಾದ್ರು
ಸೈಲೆಂಟ್, ತಂಪು, ಶಾಂತ. ಮತ್ತು ಎಲ್ಲ ಹಳೆ ಕಾಲದ ಎಲ್ಲ ಫೋಟೋಗಳು ಅದಾವು ಮಾಡಿದ್ದು ನೋಡ್ಬೋದು.
ಒಂದು ನಾಮಸ್ಮರಣೆಯ ಒಂದು ಮಂಟಪ ಇದು ಬಸವಣ್ಣವರದು. ಒಂದು ಮೇಲ್ಗಡೆ ಒಂದು ಈಶ್ವರಲಿಂಗ ಮೂರ್ತಿ ಟೈಪ್ ಪ್ಲಾನ್ ಆಗಿದೆ ಇದು. ಸೊ ಎಕ್ದಮ್ ಸೈಲೆಂಟ್ ಆಗಿರೋದು. ಸೊ ಚೆನ್ನಾಗಿದೆ ಗೈಸ್.
ನೋಡಿ, ಹುಲಿಗಳು ಬರತಾರ.
ಇಲ್ಲಿ
ಎಷ್ಟು ಚೆನ್ನಾಗಿದೆ ಎಲ್ಲ ನೋಡಿ. ನಾನು ನೋಡ್ತೇನೆ, ಸ್ವಲ್ಪ 5 ನಿಮಿಷ ನೋಡ್ಕೊಂಡ್ ಬಂದ್ಬಿಡ್ತೇನೆ.
ಹಾ, ನೋಡಿ ನೋಡಿ. ನಮಸ್ತೆ.
ತುಂಬ ಭಕ್ತಿಯಿಂದ ಹೋಗ್ತಿರುವ.
<laughs> ನೋಡ್ರಿ, ಹಳೆ ಕಾಲದ
ವಿಶ್ರಾಂತಿ ತೆಗೆದುಕೊಳ್ಳಲಿಕ್ಕೆ ಹಳೆ ಕಾಲದೆಲ್ಲ ಚೇರ್ಸ್ ಅದು ಹಾಕಿದ್ದಾರೆ. ಚೆನ್ನಾಗಿದೆ. ಒಂದು ಇದೊಂಥರ ನಮಗೊಂದು ಅನುಭವ ಅಂತ ತಿಳ್ಕೊಬೋದು.
ನಮ್ಮ ಮನೇಲಿದ್ದು ನಾವೆಲ್ಲ ಮುರಿದು ಹೋಗಿದ್ದೀವಿ, ಎಲ್ಲ ಮುರಿದಿದ್ದಾವೆ. ಇನ್ನು ಹೋಗಿ ಮಾಡಿಸ್ಬೇಕು, ಇದು ನೋಡಿದ್ರೆ ಮಾಡಿಸ್ಬೇಕು ನಾವು.
ಮಾಡಿಸಿ ಇಂಥ ಚೇರ್ಗಳ ಮ್ಯಾಗ ಕುಂಡ್ರಿ.
ಮಾಡಿಸೋದೆಲ್ಲ ನಾವೇ ಮಾಡ್ತೀವಿ.
ಮುಲ್ವಾದಿ ಗಿಲ್ವಾದಿ ಇಂಥ ಎಲ್ಲ ಏನು ಆಗಂಗಿಲ್ಲ, ಯಾಕಂದ್ರೆ ಇದು ತಂಪು. ನೀವೆಲ್ಲ ಪ್ಲಾಸ್ಟಿಕ್ ಚೇರ್ ಮ್ಯಾಗ ಕುಂಡಿರ್ತೀರಿ ಮತ್ತು ಅದು ಏನೈತಿ ಗರಂ ಅದೆಲ್ಲ, ಅದರಿಂದ ಎಲ್ಲ ಉರಿತೈತಿ.
ಹಾ,
ಇಂಥದ್ದು ಏನೈತಿಲ್ಲ ಮಾಡ್ಕೋರಿ, ಕುಂಡ್ರಿ.
ಇದು ಎಲ್ಲಿ ತಂಪು ಹೇಳು?
ಹಾ.
ಇದು ಅಲ್ಲಿ ತಂಪಾಗುತ್ತೆ, ಅಲ್ಲಿ ಅಂದ್ರೆ ಇಲ್ಲಿ ಎಲ್ಲಿಗೆ ಅಲ್ಲಿ ತಂಪಾದ್ರೆ ಎಲ್ಲ ತಂಪು.
ತಲೆಗೆ. ನೋಡ್ರಿ, ಮತ್ತೆ ಮುಂದೆ ತೋರಿಸ್ತೀವಿ. ನೋಡ್ರಿ, ಮತ್ತೆ ನಾವು ಬಂದಿದೀವಿ, ಯಾವುದು ಗವಿಗೆ ಬಂದಿದೀವಿ ಇಲ್ಲಿ ಈಗ. ಸರ್, ಯಾವ ಗವಿ ರೀ ಇದು?
ಅಕ್ಕನಾಂಗಲಾಂಬಿಕೆಯ ಗವಿ,
ಆ.
ಹರಳಯ್ಯ ಗವಿ.
ಹರಳಯ್ಯ ಗವಿ.
ಕಲ್ಯಾಣ ಬಸವದಲ್ಲಿ ಇದು ಮೂರನೇ ಪ್ಲೇಸ್ ಅಂತಾನೆ ಹೇಳ್ಬೇಕು. ಇದು ಹರಳಯ್ಯನ ಗವಿ ಅಂತ ಬಂದ್ರೆ ಚಂದ, ತುಂಬಾ ಚೆನ್ನಾಗಿದೆ ಸ್ಪಾಟು. ಸೊ ಬನ್ನಿ ಗೈಸ್, ತೋರಿಸ್ತೀವಿ.
ತಂಪ ತಂಪ ನೀರ್ ಬೀಳತೈತಿ.
ಹೌದು, ಫೋಟೋಶೂಟ್ ನಡೆದಿದೆ. ಬಸವ ಟಿವಿ ಇದೆ.
ಯಾವ್ಯಾವ ಯಾವ್ಯಾವ ಅದಾವ ಇಲ್ಲಿ ನಮಗೂ ಗೊತ್ತಾಗತ್ತ.
ಆದ್ರೆ ಏನ್ ಹೇಳ್ಬೇಕಂದ್ರೆ ಇಲ್ಲಿ ಅಂತ ಯಾವ ಹುಡುಗನು ಗಿಚ್ಚಿಲ್ಲ.
24 ಅವರ್ಸ್ ನೀರ್ ಸ್ಟಾರ್ಟ್ ಇರ್ತಾವಲ್ಲ, 24 ಅವರ್ಸ್ ಸ್ಟಾರ್ಟ್ ಇರುತ್ತೆ ನಮ್ಮಲ್ಲಿ.
ಹಾ ಹಾ
ಅದೇ ಬಾವಿದ ಅದೇ ನೀರು ಅಲ್ಲೇ ಇದು ಮಾಡ್ದ.
ಫೋಟೋ ಶೂಟು ನಡೆಯತೈತಿ, ನೋಡ್ಬೋದು. ಹೆಂಗ ನಿಂತಾರ, ಯಾವ ತರ.
ಒಬ್ಬ ಹಂಗೆ ಸೊಂಟದ ಕೈ.
ಹಾ, ಯಾವ್ದ ಮತ್ತ?
ಎಲ್ಲಿದೆ ಗವಿ ಅಂತಂದ್ರೆ ಎಲ್ಲಿದೆ ಗವಿ? ಎಲ್ಲಿದೆ?
ಎಂತ ಗವಿ ಇದು?
ಅಲ್ಲಿ ತಳಗ ಇಟ್ಲಕೋ ತಳಗ್ ಮಾಡಿರ ಅದ. ಅದ ಒಳಗಡೆ ಹೋಗ್ಬೇಕಲ್ಲ.
ನೋಡ್ರಿ, ಇಲ್ಲೇ ಬಹುಶಃ ಮದ್ವಿ ಫೋಟೋ ಶೂಟ್ ನಡೆಯತೈತಿ. ನಮಗೂ ತಿಳಿಯವತ್ತ. ಮದ್ವಿ ಫೋಟೋ ಶೂಟ್ ಅಣ್ಣ, ಮದ್ವಿ ಫೋಟೋ ಶೂಟ್ ನಡೆಯತೈತ್ರಿ. ಅಲ್ಲಿ ನಗಾತಾರ ನಮ್ ನೋಡಿ, ಏನ್ ಮಾಡತ್ತಾರ ಯಾಮಲತ್ತಿವ್ರು.
ಹೊರಗತ್ತಪ್ಪ.
ಇಷ್ಟೇ ಸುತ್ತ ಹಾಸಿ.
ಕೆಳಗ ಹೊರಗ ಇಲ್ಲ, ಹಿಂಗ ಆಚೆ ಹೋಗ್ಬೇಕು. ಇನ್ನೂ ಇದೆ, ಇನ್ನೂ ಇದೆ,
ಇಲ್ಲೇ ಬಾ.
ಇಲ್ಲೇ ಬಾ,
ಇನ್ನೂ ಇದೆ, ಬಾರ ಬಾ.
ಬನ್ನಿ ಬನ್ನಿ ಇಲ್ಲಿ.
ಇಲ್ಲಿ ಏನೋ ಲೇಖನಿ ಮಾಡತ್ತಿದ್ದಾನೆ ನೋಡ್ ಬಾ. ಎಲ್ಲಾ ಕಡೆ ಸ್ಟ್ಯಾಚು ಬೇರೆ.
ಲಿಖಿತ ಚಿಕಿತ ಎಲ್ಲಾ ಸ್ಟ್ಯಾಚು ಅದು ಏನೂ ಇದೆ, ನೋಡೋಣ ಬನ್ನಿ. ಸೆಕ್ಯೂರಿಟಿ ಗಾರ್ಡು ನಿಂತಿದ್ದಾರೆ ಇದಕ್ಕೂ.
ಸರಿ, ಇಲ್ಲಿ ಏನ್ ನೋಡ್ಲಿಕ್ಕೆ ಏನಿದೆ? ಇಷ್ಟೇ
ನೋಡ್ಬೋದು,
ಏನಿಲ್ಲ, ಇಷ್ಟೇ ಇದೆ.
ಇಷ್ಟೇ ಇದೆ. ಮತ್ತಲ್ಲಿ ಹೊಂಟಿದಾರ ಅವ್ರು ಮೂರು ಜನ ಎಲ್ಲಿಯೋ ಸಿಕ್ಕಾಪಟ್ಟಿ.
ನಾವು ಮೂರ್ ಜನ, ಅವ್ರ ಮೂರ್ ಜನ.
ಫುಲ್ ಜೋಶಲ್ಲಿದ್ದಾರೆ.
ಅವ್ರ ಜನಕಾರ ಏನು ತಿಳಿಯಲ್ಲ, ಆದ್ರೂ ಹೊಂಟಿದಾರೆ. ಹೋಗ್ರಿ ಹೋಯ್ಕೊ.
ನಾವು ಹುಡುಗ್ಯಾರ ನೋಡ್ಕೋತ ಬಂದಿದೀವಿ.
ಇಲ್ಲಿ ಭಾಷೆ ಕೂಡ ಏನೋ ವಿಚಿತ್ರ ಆಗಿದೆ ಒಂಥರ.
ಇಲ್ಲಿ ನೋಡ್ರಿ, ಇಲ್ಲಿ ಯಾವ ತರ ಮಾತಾಡ್ತಾರ. ವಿಡಿಯೋ ಚಾಲೂ ಇತ್ತು.
ಯೂಟ್ಯೂಬ್.
ಮತ್ತೆ ನಡ್ರಿ ಹೋಗುನು ಮುಂದೆ, ತೋರಿಸ್ತೀವಿ ನಿಮ್ಗ ಏನೈತಿ ಏನಿಲ್ಲ. ನೀರ್ ಯಾವ ತರ ಬೀಳತೈತಿ ನೋಡ್ರಿ.
ನಡ್ರಿ, ಮುಂದೆ ತೋರಿಸ್ತೀವಿ.
ಯಾಕೆ ಹೇಳ್ದ್ಯಪ್ಪ? ಅದ ತಪ್ಪಾಗಿತ್ತು. ಎಂತ ಮಾರ್ಯಾ.